ತಹಸೀಲ್ದಾರ್ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಲಕ್ಷ್ಮೇಶ್ವರ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಆಡಳಿತದ ಪರವಾಗಿ ವಿಶ್ವಗುರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿಯನ್ನ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಸಂಭ್ರಮದೊಂದಿಗೆ ಆಚರಿಸಲಾಯಿತು. ಜಯಂತಿ ಆಚರಣೆ ಕುರಿತು ತಹಸೀಲ್ದಾರ್ ವಾಸುದೇವ್ ಸ್ವಾಮಿ, ಪಿಎಸ್ಐ ನಾಗರಾಜ ಗಡಾದ, ಹಿರಿಯ ಮುಖಂಡರಾದ ಗುರುನಾಥ್ ದಾನಪ್ಪನವರು ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್, ಗ್ರೇಡ್ ಟು ತಹಸೀಲ್ದಾರ್ ಮಂಜುನಾಥ್ ಅಮಾಸಿ, ವಿವಿಧ ಇಲಾಖೆ ಅಧಿಕಾರಿಗಳು, ಪುರಸಭೆ ಸದಸ್ಯರು ಮತ್ತು ದಲಿತ ಪರ ಸಂಘಟನೆಯ ಮುಖಂಡರುಗಳು ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ಬರ್ರಿ ಆಫೀಸಿಗೆ.
ಭಾವನೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರ ಉದ್ಧಾರಕ ಅನ್ನುವಂತಹ ಒಂದು ಅಪವಾದ ಏನು ಇಟ್ಕೊಂಡಿದ್ದಾರೆ, ಅದನ್ನೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಅದನ್ನು ತಿಳಿಗೊಳಿಸುವಂಥ ಕಾರ್ಯವನ್ನ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಅಂತರಾತ್ಮದಲ್ಲಿ ನಾವು ವಿಮರ್ಶೆಯನ್ನ ಮಾಡಿ ಈ ಸಮಾಜಕ್ಕೆ ತಿಳಿಸುವಂಥ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದೊಂದು ಸಣ್ಣ ಉದಾಹರಣೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳಷ್ಟು ಜನ ನಮ್ಮ ದೇಶದಲ್ಲಿ ಇವತ್ತು ನಡೆದಂಥ ಕಾಲಮಾನದಲ್ಲಿ ಬಹಳಷ್ಟು ಜನ ಬಹಳಷ್ಟು ವರ್ಗದ ಸಮಾಜಗಳು ಇವತ್ತು ಮೀಸಲಾತಿಯನ್ನು ಕೇಳುವಂತಹ ಹೋರಾಟಗಳಲ್ಲಿ ಪಾಲ್ಗೊಳ್ಳುವಂಥ ಸಂದರ್ಭದಲ್ಲಿ ಬಹಳಷ್ಟು ವರ್ಷ ದೇಶದ ಸ್ವತಂತ್ರದ ನಂತರದ ಇತಿಹಾಸದಲ್ಲಿ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರಿಗೆ ಮಾತ್ರ ಮೀಸಲಾತಿಗಳನ್ನು ನೀಡಿದ್ರು ಅನ್ನುವಂಥ ಏನು ಕೆಟ್ಟ ಭಾವನೆ ಇತ್ತು. ಆದರೆ ಬಹಳ ದುರಂತ, ಈ ದೇಶದಲ್ಲಿ ಇವತ್ತು ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೇವೆ ಐವತ್ತು ಪರ್ಸೆಂಟ್ ಮೇಲ್ಗಡೆ ಯಾವುದೇ ರೀತಿಯ ಮೀಸಲಾತಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಕಾನೂನಿದೆ. ಆದರೆ ಐವತ್ತು ಪರ್ಸೆಂಟ್ ಯಾರು ತೋಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ಯಾರಿಗೂ ಕೂಡ ಇವತ್ತು ಅರಿವಿಲ್ಲದಂತಹ ಸಂದರ್ಭದಲ್ಲಿ ನಾವಿಲ್ಲಿ ಇದ್ದೇವೆ. ಕೇವಲ ಇಪ್ಪತ್ತು ನಾಲ್ಕು ಪರ್ಸೆಂಟ್ ದಲಿತರು ಮಾತ್ರ ಇವತ್ತು ಮೀಸಲಾತಿಗಳನ್ನ ಪಡಿತಾ ಇದ್ದ ಇದ್ದೇವೆ. ಆದ್ರೆ ಇನ್ನೂ ಮೂವತ್ತಾರು ಪರ್ಸೆಂಟ್ ಯಾರು ತಗೊಳ್ತಾ ಇದ್ದಾರೆ ಅನ್ನುವಂಥ ಅರಿವು ಈ ದೇಶದಲ್ಲಿ ಇಲ್ಲದಂಥದ್ದು ಬಹಳ ದೊಡ್ಡ ದುರಂತ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಇಪ್ಪತ್ನಾಲ್ಕು percent S C S T ತೊಗೊಳ್ತಿರ್ಬೋದು, ಆದ್ರೆ ಮೂವತ್ತಾರು ಪರ್ಸೆಂಟ್ ಇವತ್ತು ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಪ್ರತಿಯೊಂದು ಸಮಾಜದವರು ಇವತ್ತು ತಗೊಳ್ತಾ ಇದ್ದಾರೆ. ಆ ಸಮಾಜಕ್ಕೆ ಇವತ್ತು ಬಾಬಾ ಸಾಹೇಬ್ ನೀಡಿರುವಂತಹ ಮೀಸಲಾತಿಯ ಅರಿವು ಬಂದಿಲ್ಲ ಅನ್ನುವಂಥದ್ದನ್ನ ನಾವು ಕಂಡ್ರೆ ಬಹಳ ನಮ್ಗೆಲ್ಲರೂ ಕೂಡ ಇವತ್ತು ಬಹಳ ಬೇಸರದ ಸಂಗತಿ.
ಶಿಕ್ಷಣ ಕಲಿಬೇಕು, ಹೌದಲ್ಲ? ಶಿಕ್ಷಣ ಕಲಿತಾಗ ಇಡೀ ಸಂವಿಧಾನ ಏನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ, ಜಗತ್ತು ಏನು ಅನ್ನೋದು ಗೊತ್ತಾಗುತ್ತೆ. ಶಿಕ್ಷಣ ಕಲಿತ ಮೇಲೆ ಆಮೇಲೆ ಏನ್ ಮಾಡ್ಬೇಕು ನಾವು? ನಮಗ್ ಸಮಸ್ಯೆ ಇದ್ದಾಗ ಅವಾಗಷ್ಟೇ ಏನ್ ಮಾಡ್ಬೇಕು, ಒಂದು ಸಂಘಟನೆಯನ್ನ ಕಟ್ಟಬೇಕು. ಸಂಘಟನೆಯನ್ನ ಪ್ರತಿಯೊಂದು ಹಂತದಲ್ಲಿ ಕಟ್ಟಬೇಕು. ಅದನ್ನ ಯಾಕ ನಮ್ಮ ಹೋರಾಟಗಳು ನಮ್ಮ ಸಮಸ್ಯೆ ಇದ್ದಾಗ ಅಷ್ಟೇ ಕಟ್ಟಬೇಕು ನಾವು, ಕೆಟ್ಟ ವಿಚಾರಕ್ಕಲ್ಲ. ಸಂಘಟನೆಯನ್ನ ಕಟ್ಟಿದ ಮೇಲೆ ಅದಕ್ಕೆ ಸಮಸ್ಯೆಗೆ ಸೊಲ್ಯೂಷನ್ ಸಿಗ್ಲಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ಬೇಕು ನಾವು? ಮುಂದಿನ ಹಂತವಾಗಿ ಹೋರಾಟವನ್ನು ಮಾಡಬೇಕು ಅಂತ ಅಂದೇಳಿ.
ಅದಕ್ಕೆ ಯಾವಾಗಲೂ ಮೂರು ಪದಗಳನ್ನು ಯಾವಾಗಲೂ ನೆನಪಿಟ್ಕೋಬೇಕು: ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಅದಕ್ಕೆ ಯಾವಾಗಲೂ ಭಾಷಣದಲ್ಲಿ ಅದನ್ನೇ ಹೇಳ್ತೀನಿ, ಶಿಕ್ಷಣವನ್ನು ಕಲಿಸ್ತೀನಿ ನಿಮ್ಮ ಮಕ್ಕಳಿಗೆ ಅಂತಂದು ಹೇಳಿ. ನೀವು ಯಾವಾಗ ಶಿಕ್ಷಣವನ್ನ ಕಲಿಸ್ತೀರಲ್ಲ, ಅವಾಗ ನಾವು ಏನ ಸಂವಿಧಾನ ಅಂತಂದು ಹೇಳ್ತೀವಿ, ಅವ ಸಂವಿಧಾನದ ಒಂದು ಅನ್ನನ್ನ ನಾವು ತಿಂತೀವಿ ಅಂತಂದು ಹೇಳಿ. ಈಗ ಕೇವಲ ಒಬ್ಬ ವ್ಯಕ್ತಿಗೆ ಅದು ಸಂವಿಧಾನ ಅನ್ನೋದು ಸೀಮಿತ ಅಲ್ಲ, ಕೇವಲ ಸಮಾಜಕ್ಕೆ ಸೀಮಿತ ಅಲ್ಲ, ಆಮೇಲೆ ಇನ್ನೊಂದು ಕೆಲವೊಂದು ಭಾಗಗಳಿಗೂ ಸೀಮಿತ ಅಲ್ಲ. ಜಮ್ಮು ಕಾಶ್ಮೀರ ಆಗಲಿ, ಹೈದರಾಬಾದ್ ಕರ್ನಾಟಕ ಅಂತ ಆಗಲಿ.
ಅವ್ರನ್ನ ಯಾಕೆ ವಿಶ್ವಜ್ಞಾನಿ ಅಂತ ಹೇಳಿ ಕರಿತಾ ಇದ್ದೀವಿ ಅಂದ್ರೆ, ಅವರು ತಮ್ಮ ಬಾಲ್ಯದಿಂದಲೂ ಕೂಡ, ಪ್ರೈಮರಿ ಸ್ಕೂಲ್ ಇದ್ದಾಗಿಂದಲೂ ಕೂಡ ಓದಿನಲ್ಲಿ ಎಲ್ಲರಿಗಿಂತ ಮುಂದವರು. ನೀವು ಯಾವ್ದು ಪೇಪರ್, ನ್ಯೂಸ್ ಪೇಪರ್ ಕೊಡ್ತೀರಿ, ಪುಸ್ತಕವನ್ನು ಕೊಡ್ತೀರಿ ನೋಡ್ರಿ, ತಮಗೆಲ್ಲ ಗೊತ್ತಿರಬಹುದು. ಈಗ ನಾವು ಏನು ಫ್ಯಾನು ಲೈಟುಗಳನ್ನ ಅಷ್ಟು ಸವಲತ್ತುಗಳನ್ನ ಅನುಭವಿಸ್ತೀವಿ. ಅವರು ಓದಿದ್ದಂಥದ್ದು ಎಲ್ಲಿ ಅಂತ ಹೇಳಿ ತಾವು ಎಲ್ಲ ಗೊತ್ತಿದೆ, ಓದಿರ್ತೀರಿ. ಸ್ಟ್ರೀಟ್ ಲೈಟ್ ಕೆಳಗೆ, ಬೀದಿ ದೀಪದ ಕೆಳಗೆ ರಾತ್ರಿ ಓದಿರ್ತಕ್ಕಂಥ ಮಹಾನ್ ವ್ಯಕ್ತಿತ್ವ ಅವರು. ಯಾವುದೇ ಸವಲತ್ತುಗಳು ಇರ್ಲಾರ್ದಾಗನೂ ಕೂಡ ಅವರ ಜ್ಞಾನ, ನಾನು ಓದಬೇಕು, ಜ್ಞಾನವಂತನಾಗಬೇಕು, ತಿಳ್ಕೋಬೇಕು ಅನ್ನುವಂಥದ್ದು ಅವ್ರ ಹಸಿವು ಎಷ್ಟಿತ್ತಪ್ಪ ಅಂದ್ರೆ ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಆ, ಜ್ಞಾನದ ಹಸಿವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿತ್ತು. ಅವರು ಈಗಾಗಲೇ ಹೇಳಿದರು, ಸಾಕಷ್ಟು ವಿಷಯಗಳಲ್ಲಿ ಡಿಗ್ರಿಗಳನ್ನ ಪಿ.